Hi friends, welcome back to my channel. ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಇವಾಗ ಬೆಳಗ್ಗೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಹಾಗೆಯೇ ತಿರ್ಗಿ ಕರೆಂಟ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟ್ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆತ್ಕಾಯಿ ಇತ್ತು, ನಮ್ಮ ಚಿಕ್ಕಪ್ಪ ಹಳಸಿನ್ಕಾಯಿ ತೊಗೊಂಡು ಬಂದಿದ್ದರು, ಅದು ಕೆತ್ಕಾಯಿ ಹಳಸಿನ. ಸೊ ಅದ್ರದ್ದು ಹುಳಿನೋ ಇಲ್ಲದ್ರೆ ಬಸ್ಸಾರು ಮಾಡೋಣ ಅಂದ್ಕೊಂಡೆ, ಇಲ್ಲ ಹುಳಿ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಈಗ ಮಸಾಲೆಗೆಲ್ಲ ರುಬ್ಕೊಂಡಿದ್ದೀನಿ. ಮತ್ತು ಹಾಗೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಫಸ್ಟು ಪೂಜೆ ಮಾಡೋಣ ಅಂತೇಳಿ ಇವಾಗ ದೇವ್ರ ಮನೆಗೆ ಬಂದು ಈಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಆಲ್ರೆಡಿ ಫಸ್ಟೇ ಎಲ್ಲ ರೆಡಿ ಮಾಡಿದ್ದೆ. ಮತ್ತು ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ಸಾಂಬಾರಿಗೆಲ್ಲನೂ ರೆಡಿ ಮಾಡ್ತೀನಿ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು ಕೆತ್ಕಾಯಿ, ಸೇಮ್ ಇದು ಮಟನ್ ಪೀಸ್ ಇದ್ದಂಗೆ ಇರುತ್ತೆ. ಮತ್ತು ಇದ್ರದ್ದು ಉರ್ಗರಿ ಆಗಿರ್ಬೋದು, ಮತ್ತು ಬಸ್ಸಾರು ಆಗಿರ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಬಸ್ಸಾರು ಮಾಡಿಬಿಟ್ಟು ಅದ್ರ ಪಲ್ಯಕ್ಕೆ ನಾವು ಹುಚ್ಚೆಳ್ಳು ಪುಡಿ ಎಲ್ಲ ಹಾಕ್ಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ. ಹುಡುಗರಿದ್ದು ಇಲ್ಲ ಬೇಡ ಹುಳಿ ಸಾಂಬಾರು ಬೇಕು ಅಂತಂದರು, ಹಾಗಾಗಿ ಮಾಡಿದ್ದು. ಮತ್ತು ಹಾಗೆ ಅವರೆಕಾಳು ಹಾಕಿದ್ದೆ, ಅವರೆಕಾಳು ಮತ್ತು ಕೆತ್ಕಾಯಿ ಇವಾಗ ಇಷ್ಟನ್ನು ಕೂಡಿಸ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ತಾ ಇದ್ದೀನಿ. ಒಂದು ಎರಡು ವಿಷಲ್ ಆದರೆ ಸಾಕು, ಚೆನ್ನಾಗಿರುತ್ತೆ. ಮತ್ತು ನಾನು ಮೊದಲೇ ಅವರೆಕಾಳನ್ನ ಬೇಯಿಸ್ಕೊಂಡಿದ್ದೆ, ಯಾಕೆಂದರೆ ಊರಿಂದ ಒಣಕಾಳು ತಂದಿದ್ದಿದ್ದು ಅವರೆಕಾಳು, ಹಾಗಾಗಿ ಅದ್ರದ್ದೊಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೆ.
ಇವಾಗ ಸಾಂಬಾರು ಕೂಡ ರೆಡಿ ಆಗಿದೆ. ಈಗ ಸಾಂಬಾರಿಗೆಲ್ಲ ಒಗ್ಗರಣೆ ಕೊಟ್ಬಿಟ್ಟು ಈಗ ಒಂದು ಒಂದು ಕುದಿ ಕುದಿಸ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೇನೆ ಅನ್ನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಅನ್ನ ಮತ್ತು ಹಾಗೆಯೇ ಕೆತ್ಕಾಯಿ ಸಾಂಬಾರು ಕೂಡ. ಸೊ ಎಲ್ಲ ಈಗ ಊಟ ಮಾಡಿ ಮತ್ತು ನಾನು ಇದ್ರ ಜೊತೆಗೆ ಈವ್ನಿಂಗ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೃಷ್ಟಿ ಕೂಡ ಸಂಜೆ ಕಾಲೇಜ್ ಮುಗಿಸ್ಕೊಂಡು ಬಂದ್ಲು. ಅವಳ ಜೊತೆನೇ ಅವಳ ಫ್ರೆಂಡ್ ಕೂಡ ಸಿಂಚನ ಅಂತ ಇಬ್ಬರು ಬಂದಿದ್ದಾರೆ ಮನೆಗೆ. ಮತ್ತು ಹಾಗೆಯೇ ಇವರಿಬ್ಬರು ಫ್ರೆಂಡ್ ಒಬ್ಳು ಅದು ಸಿನ್ ಶಾಫಿಯಾ ಅಂತ ಅಂದ್ಬಿಟ್ಟು ಅವಳು ಬರ್ತಡೇ ಕೂಡ ಇದೆ. ಸೊ ಹೋಗ್ಬಿಟ್ಟು ಅವಳಿಗೆ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡ್ಬಿಟ್ಟು ಬರಬೇಕು ಅಂತ ಅಂದ್ಬಿಟ್ಟು, ಮತ್ತು ಹಾಗೆಯೇ ಎಲ್ಲ ಸ್ವಲ್ಪ ಗಿಫ್ಟ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ, ಎಲ್ಲನೂ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸ್ವಲ್ಪ ಬಿಸ್ಕೆಟು, ಜ್ಯೂಸು ಎಲ್ಲ ಸ್ನ್ಯಾಕ್ಸ್ ಎಲ್ಲ ಕೊಟ್ಟೆ. ಅವಳಾಗೂ ಬೇಡ ಆಂಟಿ ಅಂತ ಅಂತಲೇ ಇದ್ಲು. ಮತ್ತು ಹಾಗೆಯೇ ಇವ್ರು ಮೂರು ಜನನು ಹೈಸ್ಕೂಲ್ ಫ್ರೆಂಡ್ಸ್, ಇವರು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಇವಾಗೆಲ್ಲ ಗಿಫ್ಟ್ಸ್ ಎಲ್ಲ ತೊಗೊಂಡು ಇವಾಗ ಅವರಿಬ್ಬರು ಹೊರಡ್ತಾ ಇದ್ದಾರೆ. ಈಗ ಫಸ್ಟ್ ಎಲ್ಲಿಗೆ ಹೋಗ್ತಾ ಇರೋದು?
ಸಿದ್ಧಗಂಗಾ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಫಸ್ಟ್ ಹುಣ್ಸೆಹಣ್ಣು ಅಲ್ಲಿ ಮಠಕ್ಕೆ ಕೊಟ್ಬಿಟ್ಟು ಆಮೇಲೆ
ಹಾಂ ಹ್ಞೂ ಹ್ಞೂ
ನಾವು ಬಿ ಎಚ್ ರೋಡ್ಗೆ ಹೋಗ್ಬಿಟ್ಟು ಅಲ್ಲಿ ಗಾಡಿದು ಕಾರಿಂದ H S R P number ಬಂದಿದೆ ತಿಳ್ಕೊಂಡು ವಾಪಸ್ ಮನೆಗೆ ಬರೋಣ.
ಹ್ಞೂ ಹ್ಞೂ Okay done. ಏನು ಬಿಸಿಲೈತೆ ನೋಡು ರಾಮ ದೇವ್ರೆ,
ಇನ್ನೂ ಇನ್ನೂ ಒಂದು ವಾರ ಹಿಂಗೆ ಇರ್ತದೆ ಬಿಸಿಲು.
ಮಳೆನೇ ಇಲ್ವಲ್ಲ.
ಇಲ್ಲೊಂದು ರೊಟ್ಟಿ ಹೋಟ್ಲ್ ಅಂಗಡಿ ಇತ್ತು, ತೆಗೆದ್ಬಿಟ್ಟಾರೆ ಇಲ್ಲಿತ್ತು.
ಹ್ಞೂ ಇಲ್ಲ, ಏನೋ ಬೇರೆ ಚೇಂಜ್ ಮಾಡಿದ್ದಾರೆ.
ಹಾಂ ಹಾಂ ಏನೋ ಚೇಂಜ್ ಮಾಡ್ತಾವ. ಹ್ಞೂ
ಇದು ನೆಕ್ಸ್ಟ್ ಡೇ ಲಾಗಿದು. ಸೊ ಇವತ್ತು ಸಿದ್ಧಗಂಗಾ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹುಣ್ಸೆಹಣ್ಣು ಕೊಡಬೇಕಾಗಿತ್ತು. ಸೊ ಹಾಗಾಗಿ ಹುಣ್ಸೆಹಣ್ಣ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇವಾಗ ನಾವು ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ದೀವಿ.
ಕ್ಷೇತ್ರಕ್ಕೆ ಬರ್ತಾ ಇದ್ದೀವಿ, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಹಿಂಗೆ ಕೊಟ್ಟು ಬರ್ಬೋದಾ ಹಂಗೆ? ಇನ್ನು ಆ ಕಡೆ ಯಾಕೆ ಹಂಗೆ ಹೋಗೋಣ ಮುಂದಕ್ಕೆ?
ಹಾ, ಮುಂದೆ ಹೋಗ್ಬೋದಲ್ಲ.
ಹಾಂ ನಡಿ. ಹ್ಮ್ ಇಲ್ಲಿ ಗದಿಗೆ ಕಡೆ ಗದಿಗೆ ಕಡೆ ನೆರಳಿಗೆ ಹಾಕೋ.
ಗದ್ಗೆ ಕಡೆ ಕಾಕಪ್ಪ.
ಸ್ವಾಮೀಜಿ ಸ್ವಾಮೀಜಿ ಇವತ್ತು
ಇವಾಗ ನಾವು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀವಿ. ಇವಾಗ ನಮ್ಮ ಮನೆಯವರು ಮತ್ತು ಹಾಗೆ ನಮ್ಮ ಪ್ರತಿ ಇಬ್ಬರು ಹೋಗ್ತಾ ಇದ್ದಾರೆ, ಹುಣ್ಸೆಹಣ್ಣು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ನಾನು ಸೃಷ್ಟಿ ಇಬ್ಬರು ಕಾರಲ್ಲೇ ಕೂತ್ಕೊಂಡಿದ್ದೀವಿ. ಯಾವಾಗಲೂ ಪ್ರತಿ ಅವಾಗವಾಗ ನಾವು ಬರ್ತಾನೆ ಇರ್ತೀವಿ ಇಲ್ಲಿ ಮಠಕ್ಕೆ. ಸೊ ಹಾಗಾಗಿ ನೀವಿಬ್ಬರು ಹೋಗ್ಬಿಟ್ಟು ಕೊಟ್ಬಿಟ್ಟು ಬನ್ನಿ ಅಂತಂದು, ಇನ್ನೂ ಸ್ವಲ್ಪ ನಮಗೆ ಹೊರಗಡೆ ಎಲ್ಲ ಕೆಲಸಗಳಿದ್ವು, ಹಾಗಾಗಿ ಅವರಿಬ್ರು ಇವಾಗ ಬಂದಿದ್ದಾರೆ, ಕೊಟ್ಬಿಟ್ಟು ಬರೋಣ ಅಂತಂದ್ಬಿಟ್ಟು. ಇಲ್ಲೇನು ಈ ಥರ ಹಿಂಗೆ ಕೊಳಗಗಳು ಇಟ್ಟಿರ್ತಾರೆ, ಕಾಳುಗಳು ಒಂದು ಕಡೆ, ರಾಗಿ ಒಂದು ಕಡೆ, ಅಕ್ಕಿ ಒಂದು ಕಡೆ, ಮತ್ತು ಬೇಳೆ ಕಾಳುಗಳೇ ಒಂದು ಕಡೆ, ಹುಣ್ಸೆಹಣ್ಣೆ ಒಂದು ಕಡೆ, ಆ ಥರ ರೆಡಿ ಮಾಡಿಟ್ಟಿರ್ತಾರೆ. ನಾವು ಇವಾಗ ತೊಗೊಂಡೋಗ್ಬಿಟ್ಟು ದವಸ ಧಾನ್ಯಗಳು, ಹುಣ್ಸೆಹಣ್ಣು ಯಾವ್ದನ ಆಗಲಿ ನಾವೀಗ ಈ ಥರ ತೊಗೊಂಡೋಗ್ಬಿಟ್ಟು ಈಗ ಅಲ್ಲಿ ಹಾಕ್ಬಿಟ್ಟು ಬರಬೇಕು ಅಷ್ಟೇ. ಅದರೊಳಗಡೆ ಸಪ್ರೇಟಾಗಿ ಇಟ್ಟಿರ್ತಾರೆ ಇಂಡಿವಿಜುವಲಾಗಿ, ಆ ಥರ ಸಪ್ ಸಪ್ರೇಟಾಗಿ ಯಾವ್ಯಾವ್ದು ನಾವು ಅಕ್ಕಿದ್ರೊಳಗೆ ತೊಗೊಂಡೋಗಿ ರಾಗಿ ಸುರಿಯೋದಾಗಿರ್ಬೋದು, ರಾಗಿ ಇದ್ರೊಳಗೆ ತೊಗೊಂಡೋಗಿ ಕಾಳು ಸುರಿಯೋದಾಗಿರ್ಬೋದು, ಆ ಥರ ಮಾಡೋಕೆ ಹೋಗ್ಬಾರ್ದು. ಈ ಥರ ಎಲ್ಲ ಬರ್ದಿರ್ತಾರೆ. ಅದು ಆ ಜಾಗಕ್ಕೆ ನಾವು ತೊಗೊಂಡೋಗ್ಬಿಟ್ಟು ದವಸ ಧಾನ್ಯಗಳನ್ನ ಅದ್ರಲ್ಲಿ ಹಾಕಬೇಕು. ಮತ್ತು ಇವಾಗ ನೋಡಿ ಹುಣ್ಸೆಹಣ್ಣೆಲ್ಲ ಕೊಟ್ಬಿಟ್ಟು ಇವಾಗ ಇವರಿಬ್ಬರು ಕೂಡ ಬರ್ತಾ ಇದ್ದಾರೆ.
ಹುಣ್ಸೆ ಜಾಸ್ತಿ ಬಿಸಿಲು ಹಾಕಿರಲ್ಲ, ಮೆತ್ತಗಾಗುತ್ತೆ. ಹ್ಮ್ ಆಮೇಲೆ ಮಠದಲ್ಲಿ ದೇವಸ್ಥಾನದಲ್ಲಿ ತಾತ ಕಡೆ ಎಲ್ಲ ಇರ್ತಾವಲ್ಲ ಹುಣಸೆ ಗಿಡಗಳು, ಆ ಹುಣಸೆ ಗಿಡದೆಲ್ಲ ಕಡಿದ್ಬಿಟ್ಟು
ಮತ್ತು ಹಾಗೆಯೇ ಜೊತೆಗೆ ಇವಾಗ ಇಲ್ಲಿ ತುಂಬಾ ಬಿಸಿಲಿರೋದ್ರಿಂದ ನಾವಿಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವು. ಬೆಳಗ್ಗೆ ಬೇರೆ ಶೇಕ್ ಬೇರೆ ಕುಡ್ದು ಬಂದಿರಲಿಲ್ಲ, ಹಾಗೆ ಬಂದಿದ್ವು. ಹಾಗಾಗಿ ತುಂಬ ಹೊಟ್ಟೆ ಹಸಿವು ಕೂಡ ಆಗ್ತಾಯಿತ್ತು. ಸರಿ ಐಸ್ ಕ್ರೀಮ್ ಆದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಫಲೋಡ ತೊಗೊಂಡು ಬಂದ ಪ್ರತಿ ಹೋಗ್ಬಿಟ್ಟು ಇವಾಗ ಫಲೋಡ ತಿಂತಾಯಿದ್ವಿ. ಮತ್ತು ಜೊತೆಗೆ ಇಲ್ಲಿ ಬಾದಾಮಿ ಹಾಲು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಯಾವಾಗನ ನಾವು ಈ ಕಡೆ ಸೈಡಲ್ಲಿ ಬಂದಾಗೆಲ್ಲ ನಾವು ಇಲ್ಲೇ ತೊಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ ಫಲೋಡ ಆಗಿರ್ಬೋದು ಮತ್ತು ಹಾಗೆ ಹಾ ಬಾದಾಮಿ ಹಾಲಾಗಿರ್ಬೋದು. ಸೊ ಇವಾಗ ಕುಡಿದ್ಬಿಟ್ಟು ಈಗ ಹೊರಡ್ತೀವಿ. ನೋಡಿ ತುಂಬ ಚೆನ್ನಾಗಿದೆ.
ಶ್ರೀ ವಿಠ್ಠಲ ಮೊಮೆಂಟೋ ಗ್ಯಾಲರಿ.
ನೋಡಿ ಮಾವಿನ ಹಣ್ಣು ತೊಗೊಂಡು ಬಂದಿದ್ದಾರೆ, ಇನ್ನೂರ ಇಪ್ಪತ್ತು ರೂಪಾಯಿ. ಎಷ್ಟು ಹಾರನ್ನು ಬಂದಿದೆ ಒಂದು ಕೆ ಜಿಗೆ. ಮತ್ತು ಹಾಗೆಯೇ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮತ್ತು ಹಾಗೆ ಬರ್ತಾ ಮಾವಿನ ಹಣ್ಣು ಕೂಡ ತೊಗೊಂಡು ಬಂದು. ತುಂಬಾ ರೇಟ್ ಜಾಸ್ತಿ ಇತ್ತು, ಸೀಸನ್ ಟೈಮ್ ಅಲ್ವಾ, ಹಾಗೆ ಇನ್ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರು ಒಂದು ಕೆ ಜಿ ಮಾವಿನ ಹಣ್ಣಿಗೆ. ಅದೂ ಏನು ಅಷ್ಟು ಚೆನ್ನಾಗೇ ಇರಲಿಲ್ಲ ಮಾವಿನ ಹಣ್ಣು ಕೂಡ ತಂದು ಕಟ್ ಮಾಡಿ ನೋಡಿದಾಗ. ಏನು ಮಾಡೋದು, ಸೀಸನ್ ಟೈಮು ತುಂಬ ಆಸೆ ಆಯಿತು ಅಂತೇಳಿ ತೊಗೊಂಡ್ವು. ಮತ್ತು ಮಳೆ ಕೂಡ ಬಂದಿಲ್ಲ, ನಾವು ಮನೆಯವ್ರು ಹಂಗೂ ಬೇಡ ಅಂತ ಅಂದ್ಕೊಂಡ್ರು.
ಇವತ್ತು ತಿನ್ನೋದಕ್ಕೆ ಆಸೆ ಆಗಿ ಮಾವಿನ ಹಣ್ಣು ಕೂಡ ತೊಗೊಂಡು ಬಂದು, ಸೊ ಇವಾಗ ಮನೆಗೆ ಬಂದಾದಮೇಲೆ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರೊಳಗೆ ಅಪ್ಪ ಚಿಕನ್ ತೊಗೊಂಡು ಬಂದಿದ್ದರು. ಸರಿ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಮಸಾಲೆ ಎಲ್ಲ ರುಬ್ಬಿಟ್ಟು ಇವಾಗ ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಹೊಟ್ಟೆ ಹಸು ಕೂಡ ಆಗ್ತಾಯಿತ್ತು. ಅದೇ ಐಸ್ ಕ್ರೀಮ್ ತಿನ್ಕೊಂಡು ಬಂದಿದ್ದು ಅಷ್ಟೇನೇನೆ. ಸೊ ಈಗ ಚಿಕನ್ ಸಾಂಬಾರು ಮಾಡಿ ಮತ್ತು ಹಾಗೆ ಜೊತೆಗೆ ಮುದ್ದೆ ಅನ್ನ ಮಾಡಿಬಿಟ್ಟು ಈಗ ಊಟ ಮಾಡ್ತೀವಿ. ಈಗ ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ, ಮತ್ತು ಹಾಗೆ ಇನ್ನೊಂದು ಕಡೆ ಇದು ಚಿಕನ್ದು ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಯಾವಾಗಲೂ ಕಬಾಬ್ ಮಾಡ್ತಾಯಿದ್ದೆ. ಸೊ ಇವತ್ತು ನೆಂಚ್ಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರು ಜೊತೆ ಚಿಕನ್ ಫ್ರೈ ಅಂತ ಅಂದ್ಬಿಟ್ಟು ಇವಾಗ ಚಿಕನ್ ಫ್ರೈ ಕೂಡ ಮಾಡಿದ್ದೀವಿ. ಇವಾಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಅದಕ್ಕೆ ನಾನು ಬೇಗ ಕಟ್ ಮಾಡಿ ಫೋನ್ ನೀನು ಮಾಡಿ ಕಟ್ ಮಾಡಿದ ತಕ್ಷಣ ಸ್ಟಾರ್ಟ್.
ಇದು ನೆಕ್ಸ್ಟ್ ಡೇ ಲಾಗಿದು. ಸೊ ನಾನು ಅವತ್ತು ಥರ್ಸ್ಡೇ ಅವತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಕೂಡ ಸಂಜೆ ದೀಪ ಎಲ್ಲ ಹಚ್ಚಿದ್ವು. ನಮ್ಮ ರಘು ತಿರುಪತಿಗೆ ಹೋಗ್ಬಿಟ್ಟು ಬಂದಿದ್ದ. ಅವನು ಅಕ್ಕ ಪ್ರಸಾದ ತೊಗೊಂಡು ಬರ್ತೀನಿ ಮನೆ ಹತ್ರ ಅಂತಂದ. ಸರಿ ಬಾರಪ್ಪ ಅಂತೇಳಿ ಕರೆದಿದ್ದೆ. ಈಗ ಅವನು ಕೂಡ ಪ್ರಸಾದ ತೊಗೊಂಡು ಬಂದಿದ್ದಾನೆ. ಮತ್ತು ಹಾಗೇನೆ ಸೃಷ್ಟಿ ಇದು ಕಾಫಿ ಮಾಡಿಕೊಟ್ಲು, ಅವನು ಕಾಫಿ ಕುಡಿತಾ ಇದ್ದಾನೆ. ಮತ್ತು ಜೊತೆಗೆ ಹಾಗೇನೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀವಿ. ತಿರುಪತಿಯಲ್ಲಿ ಏನು ಜನನ ಅಂತೆಲ್ಲ ಕೇಳ್ತಾ ಇದ್ದೆ. ಏನಿಲ್ಲಕ್ಕ ಅಷ್ಟೊಂದು ಜನ ಏನಿಲ್ಲ ಅಂತ ಹೇಳ್ತಾ ಇದ್ದ. ಅದೇ ನಾವು ಕೂಡ ಅಂದ್ಕೊಳ್ತಾನೇ ಇದ್ದೀವಿ ಹೋಗೋಣ ಹೋಗೋಣ ಅಂತ, ಆಗ್ತಾನೇ ಇಲ್ಲ ಹೋಗೋದಕ್ಕೆ. ನೀವು ಕೂಡ ಎಷ್ಟೋ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ ತಿರುಪತಿಗೆ ಯಾವಾಗ ಹೋಗೋದು ಅಂತ ಅಂದ್ಬಿಟ್ಟು. ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ನಿಮ್ಮ ಜೊತೆ ಹೇಳಿ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ ತಿರುಪತಿಗೆ ಹೋಗೋದಾದರೆ. ಸೊ ಮತ್ತು ಈಗ ಅವನು ಕಾಫಿ ಕುಡಿದ್ಬಿಟ್ಟು ಹಾಗೆ ಮಾತಾಡ್ಕೊಂಡು ಅವನು ಕೂಡ ಹೊರಟ. ಮತ್ತು ಆಮೇಲೆ ನಾನಿದ್ದು ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಇದ್ದು ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಈಗ ಏನಾಗಿತ್ತು ಗಾಡಿಗೆ? ಅಯ್ಯೋ ದೇವ, ಇನ್ನ ಎಷ್ಟೊತ್ತು ಲೇಟ್ ಆಗುತ್ತಂತ. ಫ್ರೆಂಡ್ಸ್ ನೋಡಿ, ನನ್ನ ಮಗಳು ನಿನ್ನೆ ಕಾಲೇಜಿಗೆ ಬರುವಾಗ ಗಾಡಿಗೆ ಈ ಮಳೆ ಒಕ್ಕೊಂಡು ಟೈರ್ ಪಂಚರ್ ಆಗಿದೆ. ಅವಳು ನೋಡ್ಕೊಂಡೇ ಇಲ್ಲ ಗಾಡಿನ. ತಿರುಗಿ ಮತ್ತೆ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ವಾಪಸ್ ಬರುವಾಗ ಗಾಡಿ ನೋಡಿದಾಳೆ, ಗಾಡಿ ಪಂಚರ್ ಆಗಿದೆ. ಗಾಡಿನ ಇಲ್ಲೇ ಕಾಲೇಜ್ ಹತ್ರನೇ ಹಾಕ್ಬಿಟ್ಟು ಬಂದಿದ್ಲು. ಸೊ ಇವತ್ತು ನಾವು ಗಾಡಿ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಈಗ ಅವರಪ್ಪ ಗಾಡಿನ ಕಾಲೇಜಿಂದ ತೆಳ್ಕೊಂಡು ಬಂದು ಇವಾಗ ಇಲ್ಲಿ ಪಂಚರ್ ಅಂಗಡಿ ಹತ್ರ ಪಂಚರ್ ಹಾಕ್ಸೋಕೆ ಅಂತ ಹೋಗಿದ್ದಾರೆ. ನೋಡಿ ಎಷ್ಟುದ್ದ ಆ ನೋಡಿ ವೆಲ್ಡಿಂಗ್ ಮಾಡತ್ತಂತೆ ಅಂತೆ.
ವೆಲ್ಡಿಂಗ್ ಮಾಡತ್ತಂತಿ ವೆಲ್ಡಿಂಗ್ ಮಾಡತ್ತಂತಿ ವೆಲ್ಡಿಂಗ್.
ಆಯ್ತಾ ಗಾಡಿ? ಫೈನಲಿ ಗಾಡಿ ರೆಡಿ ಆಗ್ತಿದೆ, ಹೋಗೋದ ಇವಾಗ ಮನೆಗೆ. ಫ್ರೆಂಡ್ಸ್, ಇವಾಗ ನಾವು ಗಾಡಿದೆಲ್ಲ ಪಂಚರ್ ಹಾಕಿಸ್ಕೊಂಡು ಮತ್ತು ಹಾಗೇನೆ ಬಾಳೆಹಣ್ಣು ತೊಗೊಂಡು ಬಂದಿದ್ದೆ. ಸ್ವಲ್ಪ ಎಲ್ಲ ಕಪ್ಪು ಆಗ್ಬಿಟ್ಟಿತ್ತು ಅದು ಬಾಳೆಗೊನೆ. ಸೊ ಹಾಗೇನೆ ಇಲ್ಲಿ ಕೋತಿಗಳ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಬೆಳಗುಂಬ ರೋಡಲ್ಲಿ ಇದೆ, ದೇವರಾಂದ್ರಗದ ರೋಡು. ಸೊ ಅಲ್ಲಿ ಕೋತಿಗಳೆಲ್ಲ ಚೆನ್ನಾಗಿ ಜಾಸ್ತಿ ಬರ್ತಾ ಇರುತ್ತೆ. ಸೊ ಅಲ್ಲಿ ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ಫುಲ್ಲೆಲ್ಲ ಬ್ಲಾಕ್ ಆಗ್ಬಿಟ್ಟಿತ್ತು, ಹಾಗಾಗಿ ಹೋಗ್ತಾ ಇರೋದು.
ಅವತ್ತಿಲ್ಲಿ ಬಂದಿದ್ದು ಅಡ್ಡ ಇದು ಈ ದೇವಸ್ಥಾನ ಮೇಡಮ್.
ಯಾವ
ಏಯ್ ಏಯ್.
ಏನು
ಹಿಂದೆ ಐತೆ ಬರೇ, ಯಾರು ಇಕ್ಕಾರ್ದಪ್ಪ. ಇಲ್ಲಿ ಬರೇ ಐತೆ ನಡ್ರಿ.
ಇವಾಗ ಬಾಳೆಹಣ್ಣೆಲ್ಲ ಕೋತಿಗಳ್ಗೆ ಹಾಕ್ಬಿಟ್ಟು ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಮತ್ತು ಆಗಲೇ ಆಲ್ಮೋಸ್ಟ್ ತುಂಬ ಲೇಟ್ ಆಗಿತ್ತು. ತಿರುಗಿ ನಮ್ಮ ಮನೆಯವ್ರು ಇದ್ದೀನಿ ಮನೆಗೆ ಹೋಗ್ಬಿಟ್ಟು ಇನ್ನೇನು ಅಡುಗೆ ಮಾಡ್ತೀಯಾ, ಇಲ್ಲ ಏನಾದರೂ ತೊಗೊಂಡು ಹೋಗೋಣ ಅಂತಂದರು. ಅದಕ್ಕೆ ನಾನಿತ್ತು ರೊಟ್ಟಿ ತಿನ್ನೋಣ ತಿನ್ನಬೇಕು ಅಂತ ಆಸೆ ಆಯಿತು. ಅದಕ್ಕೆ ಜೋಳದ ರೊಟ್ಟಿ ಮತ್ತು ಹಾಗೆ ಎಣ್ಗಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ ಮತ್ತು ಹಾಗೆ ಚಟ್ನಿ ಪುಡಿ ಎಲ್ಲ ತೊಗೊಂಡ್ರು. ಮತ್ತು ಅದ್ರ ಜೊತೆಗೇ ಹಾಗೇ ಇದು ಬಿರಿಯಾನಿ ಕೂಡ ತೊಗೊಂಡಿದ್ದಾರೆ. ಒಂದು ಎರಡು ಬಿರಿಯಾನಿ ಕೂಡ ತೊಗೊಂಡು ಬಂದರು. ಇವಾಗೆಲ್ಲನೂ ಇವಾಗ ಮನೆಗೆ ಬಂದಾದಮೇಲೆ ಇವಾಗೆಲ್ಲನೂ ಒಂದು ಪಾತ್ರೆಗೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ, ಎಲ್ಲ ಕೂತ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು.
Friends ನೋಡಿ, ಇವಾಗ ತಾನೇ ನಾವು ಮನೆಗೆ ಬಂದು ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಆಗಲೇ ಎರಡೂವರೆ ಆಗಿದೆ ಟೈಮ್ ಕೂಡ. ಸೊ ಲೇಟ್ ಆಗುತ್ತೆ ಮನೆಗೆ ಬಂದು ಅಡುಗೆ ಮಾಡಿಕೊಂಡು ಅಂತ ಅಂದ್ಬಿಟ್ಟು ನಾವು ಆನ್ the way ಬರ್ತಾನೇ ಹೋಟ್ಲಲ್ಲಿ ಊಟ ತೊಗೊಂಡು ಬಂದಿದ್ದೀವಿ. ಇದು ಸಾಂಬಾರು ಮತ್ತು ಹಾಗೆ ಹೆಣ್ಗಾಯಿ ಪಲ್ ಹೆಣ್ಗಾಯಿ ಸಾಂಬಾರು ಮತ್ತು ರಸಮ್ಮು ಮತ್ತು ಖಡಕ್ ರೊಟ್ಟಿ ತೊಗೊಂಡು ಬಂದಿದ್ದೀವಿ. ರೊಟ್ಟಿ ಊಟ ಇವತ್ತು, ಅಕ್ಕಿ ರೊಟ್ಟಿ ಮತ್ತು ಅದ್ರ ಜೊತೆಗೇ ಸ್ವಲ್ಪ ಕಬಾಬು ಮತ್ತು ಹಾಗೆಯೇ ಬಿರಿಯಾನಿ ತೊಗೊಂಡು ಬಂದವು. ಸೊ ಈಗ ಕೂತ್ಕೊಂಡು ಊಟ ಮಾಡಬೇಕು. ತುಂಬಾ ಲೇಟಾಗಿದೆ. ಅದಕ್ಕೆ ಲೇಟ್ ಆಗಿರೋದ್ರ ಜೊತೆಗೆ ನಾನು ಬಂದು ತಿರ್ಗಿ ಅಡುಗೆ ಮಾಡೋ ಅಷ್ಟೊತ್ತಿಗೆ ತುಂಬ ಇನ್ನೂ ಲೇಟ್ ಆಗೋಗ್ಬಿಡುತ್ತೆ. ಸೊ ಬೆಳಗ್ಗೆನೇ ನಾವು ಶೇಕು ಕೂಡ ಕುಡ್ದಿರಲಿಲ್ಲ, ಬೇಗನೆ ಹೋಗಿದ್ವಲ್ವ, ಅದೇ ಹಾಗಾಗಿ ಬೇಡ ತಿರ್ಗಿ ಲೇಟ್ ಆದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬರ್ತಾನೆ ತೊಗೊಂಡು ಬಂದಿದ್ದೀವಿ.
ಸೊ ನಿಮ್ ರೆಫರೆನ್ಸ್ಗೆ ಇದು ಎಷ್ಟು ಪುಲ್ ಇದೆ, ಯಾವ ತರ ಪವರ್ ಇದೆ ಅಂತ ತೋರ್ಸೋದಕ್ಕೆ ಈ ಕ್ಯಾಮ್ರಾ ಫಿಟ್ ಮಾಡಿದೀನಿ.
ಎಲ್ಲರೂ ನೋಡಿ ಎಷ್ಟು ರಿಲ್ಯಾಕ್ಸ್ ಮಾಡ್ತಾಯಿದ್ದಾರೆ, ಟಿ ವಿ ನೋಡಿಕೊಂಡು ರಿಲ್ಯಾಕ್ಸ್ ಮಾಡ್ತಾಯಿದ್ದಾರೆ.
ಯಾಕಂದ್ರೆ ಇದು ನನ್ನ ಪಿ ನಲ್ಲಿ ನಿಮ್ಗೆ ಅರ್ಥ ಆಗಲ್ಲ ಯಾವ ರೇಂಜ್ ಪುಲ್ ಮಾಡ್ತಿದೆ ಗಾಡಿ ಅಂತ.
ಹ್ಞೂ ಎದ್ದೇಳ್ರಿ, ಊಟ ಮಾಡೋಣ.
ಸೊ ಇಲ್ಲಿ ನೋಡ್ತಿರ್ಬೋದು, ನಮ್ಗೆ ಹಿಂಗ್ ಪುಷ್.
ಇವಾಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.